ಕರ್ನಾಟಕ ದಲಿತ ರೈತ ಸೈನ್ಯ ವತಿಯಿಂದ ಪ್ರತಿಭಟನೆ. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ಮಾತಿಗೆ ಕೆಂಡಮಂಡಲವಾದ ಹುಣಸನಹಳ್ಳಿ ವೆಂಕಟೇಶ್.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕೋಲಾರ, ಜಿಲ್ಲಾಧಿಕಾರಿಗಳು ಕೋಲಾರದವರಿಗೆ ಈ ಮಾನ್ಯ ನಾನು ಮಾನ್ಯ ಜಂಟಿ ನಿರ್ದೇಶಕರ ಕಡೆಯಿಂದ ಮನವಿಯನ್ನು ಕೊಡ್ತಾ ಇದ್ದೀನಿ.
ಬಂಗಾರಪೇಟೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವ ಹದಿನಾರು ವಿದ್ಯಾರ್ಥಿ ನಿಲಯಗಳು, ಒಂದು ವಸತಿ ನಿಲಯವಿದ್ದು, ಎಂಟು ಮಂದಿ ವಾರ್ಡನ್ಸ್ ಇದ್ದು, ಮಕ್ಕಳ ಹಿತದೃಷ್ಟಿಯನ್ನು ಕಾಯುವಲ್ಲಿ ಸಮರ್ಪಕ ನಿರ್ವಹಣೆ ಮಾಡದೇ ಇರುವುದನ್ನು ಸರಿಪಡಿಸಿ, ವಿದ್ಯಾರ್ಥಿ ನಿಲಯಕ್ಕೆ ವಾರ್ಡನ್ ಒಬ್ಬರಂತೆ ನೇಮಕ ಮಾಡಿ ಇಲ್ಲಿನ ಅವ್ಯವಸ್ಥೆಯನ್ನು ಸರಿಪಡಿಸಲಾಗ್ರಹಿಸಿ ಮನವಿ.
ಈ ಮನವಿಯಲ್ಲಿ ನಿಮಗೆ ಒಂದು ಐದು ಬೇಡಿಕೆಗಳಿದೆ. ದಯವಿಟ್ಟು ಅವರಲ್ಲಿ ನಾನು ಮನವಿ ಮಾಡ್ತೀನಿ. ನಮ್ಮ ಏನು ನಮ್ಮ ಹಸಿವನ್ನು ನಾನು ನಾವು ನಿಮ್ಮ ಹತ್ರ ಬಂದು ತೋಡ್ಕೊಳ್ಳಿಕ್ಕೆ ನಮ್ಗೆ ಈ ಹೋರಾಟನೇ ನಮ್ಗೆ ಒಂದು ದಾರಿ ಆಗಿದೆ.
ಬೇಡಿಕೆಗಳು: ಒಂದು, ಈ ಕೂಡಲೇ ಮಕ್ಕಳ ಹಿತದೃಷ್ಟಿಯಿಂದ ನಿಲಯವಾರು ಒಬ್ಬೊಬ್ಬರಂತೆ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು.
ಯಾಕಂತಂದರೆ ಇವತ್ತು ತಾಲೂಕಿನಲ್ಲಿ ಏನಾಗುತ್ತೆ, ಸಂಪೂರ್ಣವಾಗಿ ಇದೆ. ಈಗ ಪರಿಶಿಷ್ಟ ಜಾತಿ ವರ್ಗದ ಒಂದು ಸಭೆಗೆ ಇಲ್ಲಿ ಆಗ್ತಾ ಇಲ್ಲ.
ಎರಡು, ಸಹಾಯಕ ನಿರ್ದೇಶಕರ ಪತ್ರವನ್ನು ಈ ಕೂಡಲೇ ಮಾನ್ಯ ಜಂಟಿ ನಿರ್ದೇಶಕರು ಕಾರ್ಯರೂಪಕ್ಕೆ ತಂದು ವಾರ್ಡನ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಕಾರಣ ಯಾಕಂದ್ರೆ ವಿಭಾಗೀಯ ಮಟ್ಟದಲ್ಲಿ, ಎ ಸಿ ಮಟ್ಟದಲ್ಲಿ ಅಲ್ಲೊಂದು ಅಟ್ರಾಸಿಟಿ ಮತ್ತು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಅಲ್ಲೊಂದು ಮೀಟಿಂಗ್ ಆಗುತ್ತೆ.
ಮೂರು, ವಸತಿ ಶಾಲೆ ಹಾಗೂ ಬಾಲಕಿಯರ ವಿದ್ಯಾರ್ಥಿ ನಿಲಯ ಬಂಗಾರಪೇಟೆ ಇಲ್ಲಿ ವಾರ್ಡನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರನ್ನು ಮೂಲ ಹುದ್ದೆಗೆ ಕಳುಹಿಸಿ ನುರಿತ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು.
ಈ ತಾಲೂಕುವಾರು ಒಬ್ಬೊಬ್ರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಒಂದು ಸಮಯ ಪ್ರಶ್ನೆ, ಅವ್ರ ಪ್ರಶ್ನೆ ಇಲ್ಲ ಜಿಲ್ಲಾಡಳಿತಕ್ಕೆ. ಅಲ್ಲಿ ಬರೀ ಅವ್ರವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಮ್ಮ ತಾಲೂಕು ಸಮಸ್ಯೆ ಕೇಳೋರು ಯಾರು?
ನಾಲ್ಕು, ಉನ್ನತ ವ್ಯಾಸಂಗ ಮಾಡಿರುವ ತಮ್ಮದೇ ಇಲಾಖೆಯಲ್ಲಿ ಅನುಭವವುಳ್ಳ ಪದವೀಧರ ಡಿ ಗ್ರೂಪ್ ನೌಕರರನ್ನು ಹಾಸ್ಟೆಲ್ಗಳ ನಿರ್ವಹಣೆ ಮಾಡಲು ಅವಕಾಶ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಉತ್ತಮಪಡಿಸಿ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕು.
ಹೀಗಾಗಿ ದಯವಿಟ್ಟು ನಾನು ಏನು ಹೇಳ್ತೀನಿ ಅಂತಂದರೆ, ನಮ್ಮ ಆವೇಶ, ನಮ್ಮ ಹಸಿವು, ನಮ್ಮ ನೋವನ್ನು ಈ ಮನವಿ ಪತ್ರದಲ್ಲಿ ನಾನು ಕೊಟ್ಟಿದ್ದೀನಿ. ದಯವಿಟ್ಟು ಅತಿ ಶೀಘ್ರದಲ್ಲಿ ನೀವು ಹೇಳಿದ್ರಿ, ಅದು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಸರ್, ಪದವೀಧರನ್ನೇ ಆಯ್ಕೆ ಬೇಡ ಅಂತ ಯಾರ ಪರ ಯಾರ ವಿರೋಧನೂ ಅಲ್ಲ.
ಹಾಗೂ ಹೊರಗುತ್ತಿಗೆ ನೌಕರರನ್ನು ಕಚೇರಿಗೆ ನಿಯೋಜಿಸಿದ್ದು ಅವರನ್ನು ಈ ಕೂಡಲೇ ಸಂಬಂಧಪಟ್ಟ ವಿದ್ಯಾರ್ಥಿ ನಿಲಯಕ್ಕೆ ಕಳುಹಿಸಿಕೊಡಬೇಕು. ಐದು, ನಿಲಯವಾರು ವಿದ್ಯಾರ್ಥಿಗಳ ಆನ್ಲೈನ್ ದಾಖಲಾತಿಗಳನುಸಾರವಾಗಿ ಆನ್ಲೈನ್ ಹಾಜರಾತಿಯಂತೆ ಆಹಾರ ಖರೀದಿ ಮಾಡಬೇಕೆಂದು ಸರ್ಕಾರದ ಆದೇಶವಿದ್ದರೂ ಇದನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು, ವಾರ್ಡನ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ನೀಡಿದರು.
ನಮ್ಮ ಮುಂದಿನ ಭವಿಷ್ಯಕ್ಕೆ ಒಂದು ನಾಂದಿ, ಅವರ ಭವಿಷ್ಯವನ್ನು ಉತ್ತಮಗೊಳಿಸಬೇಕು ಅನ್ನೋದು ನಮ್ಮ ಆದೇಶ. ದಯವಿಟ್ಟು ಅದಕ್ಕೆ ತಾವೆಲ್ಲ ಸಹಕರಿಸಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ. ಈ ಕೂಡಲೇ ಮಕ್ಕಳ ಹಿತದೃಷ್ಟಿಯಿಂದ ನಿಲಯವಾರು ಒಬ್ಬರಂತೆ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಸಹಾಯಕ ನಿರ್ದೇಶಕರ ಪತ್ರವನ್ನು ಈ ಕೂಡಲೇ ಮಾನ್ಯ ಜಂಟಿ ನಿರ್ದೇಶಕರು ಕಾರ್ಯರೂಪಕ್ಕೆ ತಂದು ವಾರ್ಡನ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವಸತಿ ನಿಲಯ ಹಾಗೂ ಬಾಲಿಕೆಯ ವಿದ್ಯಾರ್ಥಿ ನಿಲಯ ಇಲ್ಲಿ ವಾರ್ಡನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಶಿಕ್ಷಕರನ್ನು ಮೂಲ ಹುದ್ದೆಗೆ ಕಳಿಸಬೇಕು. ನುರಿತ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಉನ್ ಉನ್ನತ ವ್ಯಾಸಂಗ ಮಾಡಿರುವ ತಮ್ಮದೇ ಇಲಾಖೆಯಲ್ಲಿ ಅನುಭವವಿಲ್ಲ ಪದವೀಧರ ಡಿ ಗ್ರೂಪ್ ನೌಕರರನ್ನು ಹಾಸ್ಟೆಲ್ ನಿರ್ವಹಣೆ ಮಾಡಲು ಅವಕಾಶ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಮಕ್ಕಳ ಭವಿಷ್ಯವನ್ನು ಉತ್ತಮಪಡಿಸಿ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು. ಹಾಗೂ ಹೊರಗುತ್ತಿಗೆ ನೌಕರರನ್ನು ಈ ಕಚೇರಿಗಳಲ್ಲಿ ನಿಯೋಜನೆ ಮಾಡಿದ್ರಿ, ಅವರನ್ನು ಈ ಕೂಡಲೇ ತೆಗೆದು ಅವರನ್ನು ಎಲ್ಲಿ ಸಂಬಳ ಆಗ್ತದೋ ಅಲ್ಲಿ ಕಳಿಸ್ಕೊಡ್ಬೇಕು. ನಿಲಯವಾರು ವಿದ್ಯಾರ್ಥಿಗಳ ಆನ್ಲೈನ್ ದಾಖಲಾತಿಗೆ ಅನುಸಾರವಾಗಿ ಆನ್ಲೈನ್ ಹಾಜರಾತಿಯಂತೆ ಆಹಾರ ಖರೀದಿ ಮಾಡಬೇಕೆಂದು ಸರ್ಕಾರದ ಆದೇಶವಿದ್ದರೂ ಇದನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ವಾರ್ಡನ್ಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಈ ಐದು ಬೇಡಿಕೆಗಳನ್ನಿಟ್ಟು ನಾನು ಇಷ್ಟೊತ್ತು ಇಲ್ಲಿ ಹೋರಾಟ ಮಾಡಿರ್ತೀನಿ. ದಯವಿಟ್ಟು ತಮ್ಮ ಮೇಲೆ ನಮಗೆ ಸಂಪೂರ್ಣ ಒಂದು ಇದನ್ನೆಲ್ಲ ಕಾರ್ಯರೂಪಕ್ಕೆ ತತ್ತೀರಿ ಅಂತ ಹೇಳ್ಬಿಟ್ಟು ನನಗೆ ಒಂದು ನಿಮ್ಮ ಮೇಲೆ ಒಂದು ಆಶ್ವಾಸನೆ ಇದೆ. ನೋಡಬೇಕು, ಹದಿನೈದು ದಿನಗಳು ದಯವಿಟ್ಟು ನೋಡಿ, ಮಾಧ್ಯಮದ ಮುಖಾಂತರ ನಾನು ಇವತ್ತು ಅವ್ರಿಗೆ ಹೇಳ್ತಾ ಇರೋದು ಒಂದೇ, ಹದಿನೈದು ದಿನಗಳಲ್ಲಿ ಇವೆಲ್ಲ ಬದಲಾವಣೆಗಳಾಗಲಿಲ್ಲ ಅಂದರೆ ಮತ್ತೆ ನಮ್ಮದು ಹೋರಾಟದ ಹಾದಿ ಇರ್ತದೆ. ಆ ಹೋರಾಟ ಹಾದಿಯಲ್ಲಿ ಮತ್ತೆ ಬಂದು ನಾವು ಇಲ್ಲಿ ಕೂತ್ಕೊಳ್ಳೋಕೆ ನಾವು ಸಿದ್ಧವಾಗಿರ್ತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ.
ರೈತ ಸೇನೆ ಈ ಸಂಘದ ಮುಖಂಡರು ಐದು ಪ್ರಮುಖ ಬೇಡಿಕೆಗಳನ್ನು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಖಂಡಿತ ಈಗಾಗಲೇ ಮಾನ್ಯ ಜಂಟಿ ನಿರ್ದೇಶಕರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಕ್ರಮ ವಹಿಸಿದ್ವಿ ಅಂತ ಹೇಳಿದ್ದಾರೆ. ನಾವು ತಾಲೂಕು ಮಟ್ಟದಲ್ಲಿ ಈಗಾಗಲೇ ಹದಿನೇಳು ಹಾಸ್ಟ್ ವಸತಿ ನಿಲಯಗಳನ್ನು ನಾವು ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೂ ಸಹ ಶುಚಿತ್ವ ಆಗಿರ್ಬೋದು, ಆಹಾರ ಒಂದು ಯಾವ ರೀತಿ ಪಾಲನೆ ಮಾಡಬೇಕು ಮತ್ತು ವಿದ್ಯಾರ್ಥಿಗಳೊಂದಿಗೆ ಒಡನಾಟ ಹೇಗಿರಬೇಕು ಅನ್ನೋದು ಒಂದು ವಿಷಯ ಹೇಳಿದ್ರು ನಮ್ಮ ಹುಣಸನಹಳ್ಳಿ ವೆಂಕಟೇಶ್ ಅವರು. ಬಿ ಎಡ್ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಅವರನ್ನು ಒಂದು ಮೇಲ್ವಿಚಾರಕರಾಗಿ ತಗೊಂಡ್ರೆ ಆ ಮಕ್ಕಳ ಜೊತೆ ಒಡನಾಟ ಚೆನ್ನಾಗಿರುತ್ತೆ ಅಂತೇಳಿ. ಖಂಡಿತ ಈಗೇನು ಈ ವರ್ಷದಲ್ಲಿ ಒಂದು ಐದು ಜನ ಬಂದಿದ್ದಾರೆ, ಖಂಡಿತ ಮುಂದಿನ ದಿನಗಳಲ್ಲೂ ಹೆಚ್ಚು ಹೆಚ್ಚು ಸಿಬ್ಬಂದಿ ತರೋದಕ್ಕೆ ನಾವು ಜಂಟಿ ನಿರ್ದೇಶಕರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಿಬ್ಬಂದಿಯನ್ನು ಸಾಕಷ್ಟು ಹೆಚ್ಚು ತರೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಲ್ರಿಗೂ ನಾನು ಮನವಿಯನ್ನು ಮಾಡ್ತೀನಿ.